Hi hello welcome back to my YouTube channel. Office works, YouTube videos ಅಂತೆಲ್ಲ ಸಿಕ್ಕಾಪಟ್ಟೆ ಹೆಕ್ಟಿಕ್ ಆಗಿತ್ತು. ಎಲ್ಲಾದರೂ ಆಚೆ ಹೋಗಿ ಅಡ್ವೆಂಚರಸ್ ಆಕ್ಟಿವಿಟೀಸು ಇಲ್ಲ ಅಡ್ವೆಂಚರಸ್ ಟ್ರಿಪ್ ಈ ಥರ ಮಾಡಬೇಕು ಅಂತ ಅನ್ಕೊಂತಿರುವಾಗ್ಲೇನೆ ರೊಟ್ಟಿ ಜಾರಿ ತುಪ್ಪಕ್ಕೆ ಬೀಳೋದು ಅಂತಾರಲ್ಲ, ಹಾಗೇನೆ ನಾನು ಅನ್ಕೊಂಡಂಗೆ ಆಗಿದೆ. And I am excited too as well. ಯಾಕೆ ಅಂತಂದ್ರೆ
ನಾವಿವತ್ತು Harrier dot E V quad daily ಇದ್ದೀವಿ, ಕೇಪಬಲ್ ಹ್ಯಾರಿಯರ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ. ಹ್ಯಾರಿಯರ್ ಎಷ್ಟು capable and at the same time ಎಷ್ಟು ಸ್ಮೂತು ಆ್ಯಂಡ್ ಎಷ್ಟು ರಫ್ ಆ್ಯಂಡ್ ಟಫ್ ಅನ್ನೋದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಆ್ಯಂಡ್ ನನ್ನ ಪಿ ಒ ವಿಲಿ ನಿಮಗೂ ಕೂಡ ಎಕ್ಸ್ಪೀರಿಯನ್ಸ್ ಕೊಡ್ತೀನಿ. ಬನ್ನಿ ಹೋಗೋಣ.
ಫಸ್ಟು ರಿಜಿಸ್ಟ್ರೇಷನ್ ಎಲ್ಲ ಮುಗಿಸಿ ನೆಕ್ಸ್ಟು ಕಾರ್ ಬಗ್ಗೆ ಒಳ್ಳೆ ಬ್ರೀಫಿಂಗ್ ತೊಗೊಂಡು ಒಂದು ರೌಂಡ್ ಟ್ರ್ಯಾಕ್ ಹೇಗಿದೆ, ಯಾವ ಥರ ಇದೆ ಅನ್ನೋದು ನೋಡೋಣ ಅಂತ ರೌಂಡಿಂಗ್ಸ್ ಕೂಡ ಹಾಕಿದೆ. ಲೂಸ್ ಗ್ರಾವೆಲ್ಸ್ ಮತ್ತು ಬಂಡೆಕಲ್ ಇಲ್ಲ ಅನ್ನೋದು ಬಿಟ್ಟರೆ ಆಲ್ಮೋಸ್ಟ್ ಟಫ್ ಟೆರೈನ್ನೇ ಬಿಲ್ಡ್ ಮಾಡಿದ್ರು ಅನ್ಬೋದು. ನಿಮಗೆ ಅನ್ಸ್ಬೋದು ಇದೆಲ್ಲ ಯಾವ ಲೆಕ್ಕ ಅಂತ. ಬಟ್ ಕ್ವಾಡ್ ಡೇಗೆ ಕಸ್ಟಮರ್ಸು ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೂ ಬಂದಿದ್ರು. ಹಿಂಗಿದ್ದಾಗ ತುಂಬ hard core off road track setup ಮಾಡಿದ್ರೆ ಕಾರಲ್ಲಿ ಕೂರೋಕ್ಕೂ ಅವ್ರಿಗೂ ಭಯ ಆಗುತ್ತೆ. ಬಟ್ ಇವಾಗ ರೆಡಿ ಮಾಡಿ ಟ್ರ್ಯಾಕ್ ಏನು ಸುಲಭ ಇರಲಿಲ್ಲ. ಬಟ್ ಟ್ರ್ಯಾಕ್ ಎಲ್ಲ ನೋಡಿದ್ಮೇಲೆ ಒಂದಂತೂ ಅರ್ಥ ಆಯಿತು, ಇವತ್ತು ಹ್ಯಾರಿಯರ್ ಇವಿಲಿ ನೆಕ್ಸ್ಟ್ ಲೆವೆಲ್ ಮಜಾ ಸಿಗತ್ತೆ ಅಂತ. ಕಾರ್ ಸಸ್ಪೆನ್ಷನ್ ಟೆಸ್ಟ್ಗೆ ಅಂತ ಡಿಫ್ರೆಂಟ್ ಟೈಪ್ಸ್ ಆಫ್ ಹಂಪ್ಸು ಹಳ್ಳ ಇಟ್ಟಿದ್ರು. ಆ್ಯಂಡ್ ಕಾರ್ದು ರೋಲ್ ಆ್ಯಂಗಲ್ ಸ್ಟೆಬಿಲಿಟಿ ಟೆಸ್ಟ್ಗೆ ಬೋತ್ ಸೈಡ್ ನೆಗೆಟಿವ್ ಇನ್ಕ್ಲಿನೇಷನ್ ಇಟ್ಟಿದ್ರು. And off road assist demo ಕೊಡೋಕ್ಕೆ and car off road angles ಎಷ್ಟು ಚೆನ್ನಾಗಿದೆ ಅಂತ ಎರಡೂ ತೋರ್ಸೋಕ್ಕೆ ಪುಟ್ಟು ಬೆಟ್ಟ ಕ್ರಿಯೇಟ್ ಮಾಡಿದರು. ಆ್ಯಂಡ್ ಅಟ್ ಲಾಸ್ಟ್ ಏನಿದೆ ಅಂತ ಲಾಸ್ಟ್ಗೆ ತೋರಿಸ್ತೀನಿ ಬಿಡಿ. Literally five hundred and four N M torque feel ಮಾಡೋಕ್ಕೆ ಫುಲ್ಲು ಎಕ್ಸೈಟೆಡ್ ಆಗಿ ಕೂತೆ. ಆದರೆ ಫಸ್ಟ್ ಆಬ್ಸ್ಟಕಲ್ಲೇ ಡಿಸಪಾಯಿಂಟ್ ಮಾಡಿಬಿಡ್ತು. Because ಹೊರಗಡೆಯಿಂದ ಕಾರ್ ಮೂಮೆಂಟು, ವೀಲ್ ತಿರುಗೋದು ಎಲ್ಲ ನೋಡಿ ಒಳಗಡೆ ಕೂತಾಗ ಫುಲ್ಲು ಕೂಳೆ ಕೊಡತ್ತೆ ಅಂದ್ಕೊಂಡ್ರೆ ಕುಡ್ದಿದ್ದ ನೀರು ಕೂಡ ಅಲ್ಲಾಡೋದು ಫೀಲ್ ಆಗಲಿಲ್ಲ ಗುರು. ಅಷ್ಟು ಬ್ಯೂಟಿಫುಲ್ಲಾಗಿ ಸಸ್ಪೆನ್ಷನ್ ಎಲ್ಲ ಅಬ್ಸರ್ವ್ ಮಾಡ್ಕೋತು. ಕುಡ್ದಿದ್ದ ನೀರು ಅಲ್ಲಾಡೋದು ಯಾಕೆ, ತಿಂದಿದ್ದೆಲ್ಲ ಕರಗಿಸ್ತೀನಿ ಬಾ ರಾಜ ಅಂತ ಟ್ರೈನ್ಡ್ ಟಾಟಾ ಡ್ರೈವರು ಮುಂದೆ ಸರಿಯಾಗಿರೋ ಹಂಪ್ ಮೇಲೆ ಹತ್ಸಿದ್ರು. ಹತ್ಸಿದ ತಕ್ಷಣ ಈ ಕಾರ್ಗೆ ಕಾಸಲ್ಲ ಬಟ್ ಸಸ್ಪೆನ್ಷನ್ಗೆ ಕಾಸು ಅಂತ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗೋಯ್ತು. Because ಹೊರಗಡೆ ಎಷ್ಟು ಕಾರ್ ಮೂಮೆಂಟ್ ಕಾಣತ್ತೋ ಅದ್ರ ಹಾಫ್ ಮೂಮೆಂಟ್ ಕೂಡ ಒಳಗಡೆ ಫೀಲ್ ಆಗಲ್ಲ. ನೆಕ್ಸ್ಟ್ ಇದ್ದಿದ್ದು ಚಿಕನ್ ಹೋಲ್ಸು. ಹೋಲ್ಸಲ್ಲಿ ಚಿಕನ್ ಇಲ್ಲದೆ ಇದ್ರೂ ಹೋಲ್ಸ್ ಮಾತ್ರ ಸ್ವಲ್ಪ ಚೆನ್ನಾಗಿ ಮಾಡಿದರು. ಅಷ್ಟು ಫೀಲ್ ಆಗಿಲ್ಲ ಹತ್ತಿಸಿದಾಗ, because ನಮ್ಮ ಬ್ಯಾಂಗ್ಳೂರ್ ರೋಡಲ್ಲಿರೋ ಈ ಥರದ ಪಾಟ್ ಹೋಲ್ಸ್ ಮೇಲೆ ಹತ್ಸಿ ಹತ್ಸಿ ಫೀಲೇ ಆಗಲಿಲ್ಲ ನನಗೆ. But multilink suspension is doing magic ಅನ್ನೋದು ನೀಟಾಗಿ ಗೊತ್ತಾಗ್ತಿತ್ತು. ಫಸ್ಟ್ ಆಬ್ಸ್ಟಕಲ್ ನನಗಷ್ಟು ಭಯ ಪಡಿಸ್ದಲ್ಲಿದ್ರು ಲಿಟ್ರಲಿ ಬೈಕ್ ಬರ್ಸಿದ ಮೂಮೆಂಟು ಈ ಸೈಡ್ ಇನ್ಕ್ಲೈನ್ ಕ್ಲೈಮ್ ಆದಾಗ.
Oh my god, what?
<laughs> Yoppa. Literally feel like the car gets rolled. Oh my god.
Literally ನಾವು ಕಾರಿಂದ ಆಚೆ ಬೀಳೋಷ್ಟು ಕಾರ್ ಬೆಂಡಾದರೂ ಕಾರ್ ಮಾತ್ರ ಪಲ್ಟಿ ಆಗಲ್ಲ, ಅಷ್ಟು ಕಂಟ್ರೋಲಲ್ಲಿ ಇತ್ತು. ಫಸ್ಟ್ ಪಾಯಿಂಟ್, ಆಫ್ ರೋಡ್ ಹೋದಾಗ ಟೈರ್ ಪ್ರೆಷರ್ ಎಷ್ಟಾಗತ್ತೋ ಅಷ್ಟು ಲೋ ಇಡಬೇಕು. ಇದರಿಂದ ಟ್ರ್ಯಾಕ್ಷನ್ ಜಾಸ್ತಿ ಸಿಗತ್ತೆ ಆ್ಯಂಡ್ ಅನ್ನೆಸೆಸರಿ ವೀಲ್ ಸ್ಪಿನ್ ಆಗಲ್ಲ. ಇದ್ರ ಜೊತೆ ಇಲ್ಲಿ low center of gravity, perfect weight distribution, quad wheel drive setup, independent suspension and E S P system ಇಷ್ಟು ಕೂಡ ಕಾರ್ನ ಕಂಟ್ರೋಲ್ಡ್ ವೇಲ್ ಇಟ್ಟಿತ್ತು ಅನ್ಬೋದು. ನೆಕ್ಸ್ಟ್ ಟೆಸ್ಟಲ್ಲಿ ಮಲ್ಟಿಲಿಂಕ್ ಸಸ್ಪೆನ್ಷನ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದು ನೋಡ್ಬೋದು. ಹ್ಯಾರಿಯರ್ ಇವಿಲಿ ಕ್ವಾಡ್ ವೀಲ್ ಡ್ರೈವ್ ಇರೋದ್ರಿಂದ ಟಾರ್ಕ್ ವೆಕ್ಟರಿಂಗ್ ಹೇಗೆ ಕೆಲಸ ಮಾಡತ್ತೆ ಅನ್ನೋದು ಈಸಿಯಾಗಿ ಗೊತ್ತಾಗತ್ತೆ ಇಲ್ಲಿ. ಇಲ್ಲೂ ಕೂಡ ಕಾರ್ ಬಾಡಿ ಮೂವ್ಮೆಂಟ್ ಫೀಲ್ ಆಗ್ತಿತ್ತೆ ಹೊರತು ಹೊರಗಡೆ ನೋಡೋರಿಗೆ ಭಯ ಪಡಿಸೋಷ್ಟು ಒಳಗಡೆ ಇರೋರಿಗೆ ಭಯ ಆಗ್ತಿರ್ಲಿಲ್ಲ. ಟೆಕ್ನಿಕಲ್ ಆಗಿ ಹೇಳಬೇಕು ಅಂತಂದರೆ ಟಾರ್ಕ್ ವೆಕ್ಟರಿಂಗ್ ಬೈ ಬ್ರೇಕ್ ಇರುವಂಥದ್ದು ಈ ಕಾರಲ್ಲಿ. ಬೇಸಿಕ್ಲಿ ಯಾವ ವೀಲ್ ಏರಲ್ಲಿರುತ್ತೋ, ಟ್ರ್ಯಾಕ್ಷನ್ ಇರಲ್ವೋ ಆ ವೀಲ್ಗೆ ಬ್ರೇಕ್ ಅಪ್ಲೈ ಮಾಡಿ ರೆಸ್ಟ್ ಆಫ್ the ವೀಲ್ಸ್ಗೆ ಪವರ್ ಕೊಟ್ಟು ಆಬ್ಸ್ಟಕಲಿಂದ ಈಸಿಯಾಗಿ ಆಚೆ ಬರೋ ಥರ ಮಾಡುತ್ತೆ. ಬಟ್ ಸೀರಿಯಸ್ಲಿ ಹೇಳ್ತೀನಿ ಗೈಸ್, ಮಲ್ಟಿಲಿಂಕ್ ಸಸ್ಪೆನ್ಷನ್ ಮಾತ್ರ one of the best thing in this car ಅನ್ಬೋದು. ಆ್ಯಂಡ್ ಇಂಡಿಪೆಂಡೆಂಟ್ ಸಸ್ಪೆನ್ಷನ್ ಇರೋದ್ರಿಂದ ಬಾಡಿ ಮೂವ್ಮೆಂಟ್ ಕೂಡ ಕಂಟ್ರೋಲಲ್ಲಿದೆ ಆ್ಯಂಡ್ ಅಷ್ಟಾಗಿ ಬಾಡಿ ರೋಲ್ ಕೂಡ ಫೀಲ್ ಆಗ್ತಿಲ್ಲ ಸೈಡ್ ವೇಸ್ ಹೋದಾಗಲೂ. Next another side negative incline ಇಟ್ಟಿದ್ರು. ಇಲ್ಲೂ ಕೂಡ ಬೈಕ್ ಬಂದಂಗಾದರೂ ಸ್ಟಿಲ್ ಕಾರು ಕೇಕ್ ವಾಕ್ ಥರ ಈಸಿಯಾಗಿ ಗ್ಲೈಡ್ ಆಗಿ ಪಾಸ್ ಮಾಡ್ತು. ಸೊ ಎರಡು ಸೈಡ್ ನೆಗೆಟಿವ್ ಇಂಕ್ಲೈನು ಹ್ಯಾರಿಯರ್ ಇವಿ ಪರ್ಫೆಕ್ಟಾಗಿ ಹ್ಯಾಂಡ್ಲು ಮಾಡ್ತು.
<laughs> What?
So it's stable on both sides.
Next ಒಂದು ಸಣ್ಣ ಬೆಟ್ಟ ಕ್ರಿಯೇಟ್ ಮಾಡಿದರು ಟಾಟಾ ಡಾಟ್ ಇವಿನವರು. ಅಪ್ ಹಿಲ್ಲಲ್ಲಿ ಆಫ್ ರೋಡ್ ಅಸಿಸ್ಟ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. It's like a cruise control for off road ಅನ್ಬೋದು. ಎನೇಬಲ್ ಮಾಡಿ ಸ್ಪೀಡ್ ಸೆಟ್ ಮಾಡಿದ್ರೆ ಆಯಿತು, ಆಕ್ಸಲರೇಟ್ ಮಾಡೋ ನೆಸೆಸಿಟಿ ಇಲ್ಲ. ಅಪ್ಪಿದ್ದಾಗಲೂ ಎಷ್ಟು ಆಕ್ಸಲರೇಟ್ ಮಾಡಬೇಕು ಅನ್ನೋದು ಸ್ಟೀಪ್ ಆ್ಯಂಗಲು, ರೋಡ್ ಕಂಡೀಷನ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿಕೊಂಡು ಕಾರ್ it self accelerate ಆಗುತ್ತೆ.
You decide what's the angle, the handling power, less power, the putting power in the steering.
And ಬೆಟ್ಟ ಇಳಿಯುವಾಗ ಕಾರ್ದು off road bits like departure angle ಎಲ್ಲ ಗೊತ್ತಾಗತ್ತೆ. ಆಲ್ಮೋಸ್ಟ್ ಎಂಥ ಡೀಪ್ ಡಿಕ್ಲೈನ್ ಆ್ಯಂಗಲ್ ಇದ್ದರೂ ಹ್ಯಾರಿಯರ್ ಇವಿ ಕ್ರಾಸ್ ಮಾಡತ್ತೆ ಅಂತ ಗೊತ್ತಾಯ್ತು ನನಗೆ. ಬಟ್ ಕೆಳಗೆ ಇಳಿಯುವಾಗ ಮಾತ್ರ ನೆಕ್ಸ್ಟ್ ಲೆವೆಲ್ ಭಯ ಆಯಿತು. ಬಟ್ ಸ್ಟಿಲ್ ಕಾರ್ ಕಂಟ್ರೋಲಲ್ಲೇ ಇದ್ದಿದ್ದರಿಂದ ಸ್ವಲ್ಪ ಸಮಾಧಾನವಾಗಿದ್ದೆ.
<laughs>
Off.
What do we call that as?
That's the off-road assist.
Off-road assist. Yeah, okay.
And at last car ಮೂರು ವೀಲ್ ಮೇಲೆ ಇದ್ದರೂ ಕೂಡ ಹೇಗೆ ಆಚೆ ಬರುತ್ತೆ ಅನ್ನೋ ಡೆಮಾನ್ಸ್ಟ್ರೇಟ್ ಮಾಡೋಕ್ಕೆ ಒಂದು ಗುಂಡಿ ತೋಡಿದ್ರು. ಅದನ್ನೂ ಸಹ ಈಸಿಯಾಗಿ ಟ್ಯಾಕಲ್ ಮಾಡಿ ಡಿಲೀಟ್ ಇಂಪಾಸಿಬಲ್ ಅನ್ನೋ ಟ್ಯಾಗ್ನ ಹ್ಯಾರಿಯರ್ ಇವಿ ಪ್ರೂವ್ ಮಾಡ್ತು ಅನ್ಬೋದು.
ಒಟ್ನಲ್ಲಿ ಹ್ಯಾರಿಯರ್ ಇವಿ ಎಷ್ಟು ಕೇಪಬಲ್ ಅಂತ we can make out from this off road. Dry ಕಂಡೀಷನಲ್ಲಿ ಮಾತ್ರ ಅಲ್ಲ, ಇವನ್ ವೆಟ್ ಕಂಡೀಷನಲ್ಲೂ ಹ್ಯಾರಿಯರ್ ಇವಿ ಲೀಲಾ ಜಾಲ್ವಾಗಿ ಪರ್ಫಾರ್ಮ್ ಮಾಡಿದ್ದು ನೋಡಿ ಈ ಎಲೆಕ್ಟ್ರಿಕ್ ಆನೆ ಹೋಗೋಕ್ಕಾಗದೇ ಇರೋ ಟೆರೈನು ತುಂಬ ಕಮ್ಮಿ ಇದೆ ಅಂತ ಅನ್ನಿಸ್ತು. ಫಾರ್ the price ಇಷ್ಟೆಲ್ಲ ಆಫ್ ರೋಡಿಂಗ್ ಮಾಡೋ ಎಲೆಕ್ಟ್ರಿಕ್ ಕಾರ್ ಯಾವುದು ಇಲ್ಲದೆ ಇರೋದ್ರಿಂದ ಸದ್ಯಕ್ಕೆ Harrier E V is the best in its segment ಅನ್ಬೋದು.
That was one crazy quad day ಅಂತ ಹೇಳ್ತೀನಿ. Literally next level Harrier capable ಇದೆ ಮಾತ್ರ. ಡ್ರೈ ಮಾತ್ರ ಅಲ್ಲ, ಈವನ್ ವೆಟ್ ಕಂಡೀಷನ್ಸಲ್ಲೂ ಕೂಡ ಹ್ಯಾರಿಯರ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡತ್ತೆ. ಅದರ ಕೇಪಬಿಲಿಟೀಸ್ ಆಗಿರ್ಬೋದು ಅಥವಾ ಅದಕ್ಕಿರುವಂತಹ ತಾಕತ್ತಾಗಿರ್ಬೋದು, ಅದಕ್ಕಿರುವಂತಹ ಪವರ್ ಆಗಿರ್ಬೋದು, ಆ ಪವರ್ನ ಹ್ಯಾಂಡಲ್ ಮಾಡೋ ರೀತಿ ಆಗಿರ್ಬೋದು. ಸೊ ಎಂತೆಂಥ ಡಿಫಿಕಲ್ಟ್ ಅಬ್ಸ್ಟಕಲ್ಸ್ನ ಎಷ್ಟು ನೀಟಾಗಿ ಕ್ಲಿಯರ್ ಮಾಡತ್ತೆ ಅಂತ ಅನ್ನೋದನ್ನ ಇವತ್ತು ಕ್ವಾಡ್ ಡೇಲಿ ಕ್ಲಿಯರ್ ಕಟ್ಟಾಗಿ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟೆ. ನಿಮಗೇನು ಅನಿಸ್ತು ನನ್ನ ಪಿ ಒ ವಿಲಿ ತಿಳಿಸ್ಕೊಟ್ಟಂತಹ ಎಕ್ಸ್ಪೀರಿಯನ್ಸ್ ಬಗ್ಗೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿ. ಆ್ಯಂಡ್ ನಿಯರ್ ಬೈ ಟಾಟಾ ಶೋರೂಮ್ಸ್ನ ವಿಸಿಟ್ ಮಾಡಿ, ಹ್ಯಾರಿಯರ್ ಟೆಸ್ಟ್ ಡ್ರೈವ್ ಮಾಡಿ. ಆಲ್ರೆಡಿ ಓಪನ್ ಮಾಡಿದ್ದ ಒಂದು ದಿನಕ್ಕೇ ಟೆನ್ ತೌಸಂಡ್ ಬುಕ್ಕಿಂಗ್ಸ್ಗಳು ಆಗೋಯ್ತು ಹ್ಯಾರಿಯರ್ ಇವಿದು. ನಾನು ರಿವ್ಯೂ ಮಾಡ್ಬೇಕಾದ್ರೆ ತುಂಬ ಜನ ಬುಕ್ಕಿಂಗ್ಸ್ಗಳು ಮಾಡ್ಕೊಂಡು ಹೋಗ್ತಾಯಿದ್ರು. But one crazy quad day experience ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ತೀನಿ. ನೀವು ಕ್ವಾಡ್ ಡೇ ಬೆಂಗಳೂರಲ್ಲಿ ಎಲ್ಲರೂ ಇಟ್ಟಿದ್ರು ಅಥವಾ ಬೇರೆ ನಿಯರ್ ಬೈ ಇತ್ತು ಅಂತಂದರೆ ಡೆಫಿನೆಟ್ಲಿ ಕ್ವಾಡ್ ಡೇ ಎಕ್ಸ್ಪೀರಿಯನ್ಸ್ ಮಾಡಿ. ಇಲ್ಲ ಶೋರೂಮ್ಗೆ ಹೋಗ್ಬಿಟ್ಟು ಕಾರನ್ನು ಟೆಸ್ಟ್ ಡ್ರೈವ್ ಮಾಡಿ ಒಂದು ಸಲ ಫೀಲ್ ಮಾಡಿ. ಡೆಫಿನೆಟ್ಲಿ ನಿಮಗೆ ಹ್ಯಾರಿಯರ್ ಎಷ್ಟು ಕೇಪಬಲ್ ಕಾರ್ ಅನ್ನೋದು ನಿಮಗೆ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗುತ್ತೆ. I hope you guys enjoy this vlog ಅನ್ಕೋತೀನಿ. ವಿಡಿಯೋ ಹೇಗನ್ಸ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಇದ್ದೀನಿ, ಅಲ್ಲೂ ಕೂಡ ಒಂದು ಫಾಲೋ ಕೊಡೋದು ಮರಿಬೇಡಿ. Because ಅಲ್ಲಂತೂ ಯುನೀಕ್ ಯುನೀಕ್ ಕಂಟೆಂಟ್ಸ್ಗಳು ಆ್ಯಂಡ್ ಕಂಟೆಂಟ್ಸ್ಗಳನ್ನ ತುಂಬ ಫಾಸ್ಟಾಗಿ ಅಪ್ ಮಾಡ್ತಾನೆ ಇರ್ತೀನಿ. So yes, do check out my Instagram page guys. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಲ್ಲ ಸ್ಕ್ರೀನ್ ಮೇಲೆ ಕಾಣ್ತಾ ಇರುತ್ತೆ ಪೇಜು. ಸೊ ಹೋಗಿ ಚೆಕ್ಔಟ್ ಮಾಡ್ಬೋದು. ನಾನು ನಿಮಗೆ ಮುಂದಿನ ವೀಡಿಯೋಲಿ ಸಿಗ್ತೀನಿ. ಅಂಟಿಲ್ then ಸರ್ವೇ ಜನ ಸುಖಿನೋ ಭವಂತು. ಪೀಸ್.